ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ಗಣಿತದ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಸಂಚಿಕೆಗಳನ್ನು ಮಾಡಿಕೊಟ್ಟಿದ್ದೀವಿ. ನೀವು ಕೂಡ ಸಂಚಿಕೆಗಳನ್ನು ನೋಡಿದ್ದೀರಿ, ಉಪಯೋಗಿಸ್ಕೊಂತಿದ್ದೀರಿ, ಹೆಚ್ಚಿನ ಅಂಕಗಳನ್ನು ತೆಗೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯಲ್ಲಿ ನಾವು ನಿರ್ದೇಶಾಂಕ ರೇಖಾಗಣಿತ, ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ, ತ್ರಿಭುಜಗಳು ಮತ್ತು ವೃತ್ತಗಳ ಬಗ್ಗೆ ನಾವು ಹೆಚ್ಚಿನ ಮಟ್ಟದಲ್ಲಿ ತಿಳಿಯೋಣ. ನೀವೆಲ್ಲ ಪೆನ್ನು ಪೇಪರ್ಗಳನ್ನು ಇಟ್ಟುಕೊಂಡು ಸಿದ್ಧರಾಗಿ ಈ ಸ್ಟುಡಿಯೋದಲ್ಲಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಯುತ ಬಸವಂತ್ ಕುಮಾರ್ ಅವರು ಈ ಅಧ್ಯಾಯಗಳ ಬಗ್ಗೆ, ಸಂಖ್ಯಾಶಾಸ್ತ್ರ, ಸಂಭವನೀಯತೆ, ತ್ರಿಭುಜಗಳು ಮತ್ತು ವೃತ್ತಗಳ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ಕೊಡ್ತಾರೆ. ಅವುಗಳನ್ನು ನೀವೆಲ್ಲ ನೋಟ್ ಮಾಡ್ಕೊಂಡು ಹೆಚ್ಚಿನ ಅಂಕಗಳನ್ನು ಪಡೆಯೋದಕ್ಕೆ ತಯಾರಾಗಿರ್ತೀರಲ್ವಾ ಸರ್? ನಮಸ್ಕಾರ ಸರ್, ತಿಳಿಸ್ಕೊಡಿ ಸರ್.
ನಮಸ್ತೆ ಸರ್. ಮಕ್ಕಳೇ, ಈಗಾಗಲೇ ನಾವು ಹಿಂದಿನ ಸಂಚಿಕೆಗಳಲ್ಲಿ ಹಲವಾರು ಚಾಪ್ಟರ್ಗಳ ಬಗ್ಗೆ, ಅಧ್ಯಾಯಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ನಿರ್ದೇಶಾಂಕ ರೇಖಾಗಣಿತವರೆಗೂ ಕೂಡ ನಾವು ನೋಡಿದ್ವಿ. ಈಗ ಮುಂದುವರ್ತಕ್ಕಂಥ ಅಧ್ಯಾಯಗಳು ಅಂತಂದರೆ ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ, ಈ ಒಂದು ಎರಡು ವಿಷಯಗಳಿಗೆ ನಮ್ಮ ಮಂಡಳಿ ನಿರ್ ನಿರ್ಧರಿಸ್ತಕ್ಕಂಥ ಅಂಕಗಳು ಎಂಟಿದಾವೆ. ಎಂಟು ಅಂಕಗಳನ್ನು ನಿರ್ಧರಿಸಿದೆ. ಸುಲಭವಾಗಿ ಪಡಿತಕ್ಕಂಥ ಅಂಕಗಳು ಇಲ್ಲಿ ಬರ್ತದೆ. ಎಲ್ರಿಗೂ ಕೂಡ ಗೊತ್ತಿರಲಿ ವಿದ್ಯಾರ್ಥಿಗಳೇ, ಈ ಸಂಖ್ಯಾಶಾಸ್ತ್ರದಲ್ಲಿ ಬರ್ತಕ್ಕಂಥದ್ದು ಮೂರೇ ಮೂರು ಅಂಶಗಳು. ಅದು ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಮೂರು ಅಂಕಕ್ಕೆ ಕಂಪಲ್ಸರಿ ಬರುತ್ತೆ. ಮೂರಕ್ಕೂ ಚಾನ್ಸ್ ಇರುತ್ತೆ, ಚಾಯ್ಸ್ ಕೊಟ್ಟಿರ್ತಾರೆ. ಆ ಮೂರಲ್ಲಿ ಯಾವುದಾದ್ರೂ ಎರಡನ್ನು ಸುಲಭವಾಗಿ ನೀವು ಕಲ್ತ್ಕೊಂಡಿದ್ದೇ ಆದರೆ ಎರಡರಲ್ಲಿ ಒಂದು ನಿಮಗೆ ಮೂರು ಅಂಕಕ್ಕೆ ಬಂದೇ ಬರುತ್ತೆ. ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ, ಈ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಬರಲಿ ಬರೀಲಿಕ್ಕೆ ನೀವು ತಯಾರಿರಬೇಕು. ಯಾಕೆಂದರೆ ಸರಾಸರಿ ಕಂಡುಹಿಡಿತಕ್ಕಂಥ ಸೂತ್ರ ನಿಮಗೆಲ್ಲರಿಗೂ, ಅದು ಯಾವ ವಿಧಾನದಲ್ಲಾದರೂ ಮಾಡಿ, ನೀವು ನೇರ ವಿಧಾನದಿಂದಲಾದರೂ ಮಾಡಿ ಅಥವಾ ಸರಾಸರಿ ಅಂದಾಜು ಸರಾಸರಿ ವಿಧಾನದಿಂದಲೂ ಕೂಡ ನೀವು ಮಾಡ್ಬೋದು. ಯಾವುದೇ ವಿಧಾನದಿಂದ ಲೆಕ್ಕ ಮಾಡಿದರೂ ಕೂಡ ಸರಾಸರಿಯನ್ನು ನೀವು ಮೂರು ಅಂಕಗಳನ್ನು ಅಲ್ಲಿ ಪಡೆಯೋದಕ್ಕೆ ಸಾಧ್ಯ ಇದೆ. ಸರಾಸರಿ ಕಂಡುಹಿಡಿತಕ್ಕಂಥ ಸೂತ್ರ ನಿಮಗೆಲ್ಲರಿಗೂ ತಿಳಿದಿರೋ ಥರ ಆ ಸೂತ್ರಗಳನ್ನು ನೀವು ಸರಿಯಾಗಿ ನೆನಪಿನಲ್ಲಿ ಇಟ್ಕೊಂಡಿರಬೇಕು ಮಕ್ಕಳೇ. ಏನು ಅಂತಂದರೆ ಸರಾಸರಿ X bar is equal to sigma F X by N ಅಥವಾ sigma F I into X I by sigma F I ಅಂತಕ್ಕಂಥ ಸೂತ್ರವನ್ನು ನೀವು ಬಳಸ್ತೀರಿ. ಸರಾಸರಿ ಕಂಡುಹಿಡಿಲಿಕ್ಕೆ ನೀವು ಕ್ಲೀನಾಗಿ ನೀವು ನೆನಪಿಡಬೇಕಾಗಿರ್ತಕ್ಕಂಥ ಅಂಶ ಅಂತಂದರೆ ಅಲ್ಲಿ ವರ್ಗೀಕೃತ ದತ್ತಾಂಶಗಳನ್ನೇ ಕೊಟ್ಟಿರ್ತಾನೆ.
ವರ್ಗಾಂತರ ಮತ್ತು ಆವೃತ್ತಿ ಎರಡು ಕಾಲಮ್ ಮಾತ್ರ ಅಲ್ಲಿ ಕೊಟ್ಟಿರ್ತಾನೆ. ನೀವೇನು ಮಾಡಬೇಕು ಅಂತಂದರೆ ಈ ವರ್ಗಾಂತರದ ಇನ್ನೊಂದು ಕಾಲಮ್, ಇನ್ನೆರಡು ಕಾಲಮ್ನಲ್ಲಿ ಏನಾಗುತ್ತೆ ಅಂದರೆ ಮೊದಲನೇ ಕಾಲ ಮೂರನೇ ಕಾಲಮ್ನಲ್ಲಿ ಮಧ್ಯಬಿಂದು ಕಂಡುಹಿಡ್ಕೋಬೇಕು. ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಮಧ್ಯಬಿಂದು ಕಂಡುಹಿಡ್ಕೊಂಡ್ರೆ ಸುಲಭವಾಗಿರ್ತಕ್ಕಂಥ ಲೆಕ್ಕನೇ ಕೊಟ್ಟಿರ್ತಾನೆ. ಆ ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿದಿದ್ದ ಆದಮೇಲೆ ಈ ಆವೃತ್ತಿ ಮತ್ತು ಮಧ್ಯಬಿಂದುವನ್ನು ಗುಣಿಸ್ಕೊಂಡ್ಬಿಟ್ಟು ಎಫ್ ಎಕ್ಸ್ ಅಂತಕ್ಕಂತಕ್ಕಂಥ ಒಂದು ಕಾಲಮನ್ನು ನೀವು ಹಾಕ್ಕೋಬೇಕು. ಎಫ್ ಮತ್ತು ಎಕ್ಸ್ಗಳನ್ನು ಗುಣಿಸ್ಕೊಂಡು ಗುಣಿಸ್ಕೊಂಡು ಪ್ರತಿಯೊಂದು ವರ್ಗಾಂತರಕ್ಕೂ ಕೂಡ ಗುಣಿಸ್ಕೊಂಡು ಗುಣಿಸ್ಕೊಂಡು ಬಂದಿರತಕ್ಕಂಥ ಒಂದು ಲಂಬ ಕಂಬರ ಕಂಬ ಸಾಲನ್ನು ಎಫ್ ಎಕ್ಸ್ ಅಂತಕ್ಕಂಥ ಕಂಬ ಸಾಲನ್ನು ನೀವು ಕೂಡ್ಕೊಂಡ್ರೆ ಅಲ್ಲಿ ಸಿಗ್ಮಾ ಎಫ್ ಎಕ್ಸ್ ಸಿಕ್ಕತ್ತೆ ನಿಮಗೆ. ಆ ನಾಲ್ಕನೇ ಕಾಲಮ್ನಲ್ಲಿ ಬಂದಿರತಕ್ಕಂಥ ಉತ್ತರವನ್ನು ಎರಡನೇ ಕಾಲಮ್ನಲ್ಲಿ ಬಂದಿರತಕ್ಕಂಥ ಸಮ್ಗೆ ಉತ್ತರಕ್ಕೆ ನೀವು ಏನಾದರೂ ಭಾಗಿಸಿದರೆ ಸರಾಸರಿ ಸಿಗ್ತದೆ. ಎಫ್ನ ನೀವು ಕೂಡ್ಕೊಂಡಿರಬೇಕು ಮತ್ತು ಸಿಗ್ಮಾ ಎಫ್ ಎಕ್ಸ್ನ ಕೂಡ್ಕೊಂಡಿರಬೇಕು. Sigma F X by sigma F I ಮಾಡಿದರೆ ನಿಮಗೆ ಸರಾಸರಿ ಸಿಗ್ತದೆ. ಇದು ಸರಾಸರಿ ಕಂಡುಹಿಡಿತಕ್ಕಂಥ ವಿಧಾನ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಮೂರು ಅಂಕಕ್ಕೆ. ಇದಕ್ಕೆ ಇಂಟರ್ನಲ್ ಚಾಯ್ಸ್ ಆಗಿ ಬಹುಲಕ ಮತ್ತು ಮಧ್ಯಾಂಕಗಳನ್ನು ಕೊಡಬಹುದು. ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಬೇಕಾದರೆ ಮಗು ಇಲ್ಲಿ ಮೂರೇ ಕಾಲಮ್ ಬರೋದು, ಅವೇ ಎರಡು ವರ್ಗಾಂತರ ಮತ್ತು ಫ್ರೀಕ್ವೆನ್ಸಿ ಕಾಲಮನ್ನು ಕೊಟ್ಟಿರ್ತಾರೆ, ಆವೃತ್ತಿ ಕಾಲಮನ್ನು ಎರಡು ಕಾಲಮನ್ನು ಕೊಟ್ಟಿರ್ತಾರೆ. ಅದಕ್ಕೆ ಇನ್ನೊಂದು ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ ಕ್ರೋಢೀಕೃತ ಕ್ರೋಢೀಕೃತ ಆವೃತ್ತಿ ಅನ್ನೋದನ್ನು ನೀವು ಕ ಕಂಡುಹಿಡ್ಕೋಬೇಕು. ಆ ಕ್ರೋಢೀಕೃತ ಆವೃತ್ತಿ ಅಂದರೆ ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ ಅಂತಂದ್ರೆ ಏನಪ್ಪ ಅಂತಂದರೆ ಈ ಆವೃತ್ತಿಯನ್ನು ಅವನೇನು ಕೊಟ್ಟಿರ್ತಾನೋ, ವರ್ಗಾಂತರ ಮತ್ತು ಆವೃತ್ತಿಯನ್ನು ಏನು ಕೊಟ್ಟಿರ್ತಾನೋ ಮೊದಲನೇ ಆವೃತ್ತಿಯನ್ನು ಹಾಗೆ ಇಟ್ಕೋಬೇಕು. ಹಾಗೆ ಇಟ್ಕೊಂಡು ಆ ಒಂದು ಮೊದಲನೇ ಆವೃತ್ತಿನ ಹಾಗೆ ಇಟ್ಕೊಂಡು ಬಂದಂಥ ಅಲ್ಲಿರ್ತಕ್ಕಂಥ ಆವೃತ್ತಿಗೆ ಎರಡನೇ ಆವೃತ್ತಿಯನ್ನು ಕೂಡಿದರೆ ಎರಡನೇ ಕಾಲಮಿಗೆ ಉತ್ತರ ಬರುತ್ತೆ. ಮೂರನೇ ಅದು ಎರಡನೇ ಕಾಲಮಿಂದ ಮೂರನೇ ಮೂರನೇ ಆವೃತ್ತಿಗೆ ನೀವೇನಾದರೂ ಕೂಡಿದ್ರಿ ಅಂತಂದರೆ ಅದು ಮೂರನೇ ಕಾಲಮ್ಗೆ ಉತ್ತರ ಬರುತ್ತೆ. ಆ ಮೂರನೇ ಕಾಲಮ್ನಲ್ಲಿ ಬಂದಿರತಕ್ಕಂಥ ಉತ್ತರ ಮೂರನೇ ಬಾಕ್ಸಿಗೆ ಬಂದಿರತಕ್ಕಂಥ ಉತ್ತರ ನಾಲ್ಕನೇ ಆವೃತ್ತಿಗೆ ಕೂಡಿದರೆ ನಿಮಗೆ ನಾಲ್ಕನೇಗೆ ಉತ್ತರ ಬಂದಿರುತ್ತೆ. ಈಗ ಕೂಡ್ಕೊಂತ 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 ಹೋದರೆ ನೀವು ಕೊನೆಗೆ ನಿಮ್ಮ ಆವೃತ್ತಿಯನ್ನು ಕೂಡ್ಕೊಂಡಿರ್ತೀರಲ್ಲ ಆ ಒಂದು ಮೊತ್ತ ಅಲ್ಲಿ ವಾಪಸ್ ಬರಬೇಕು. ಅದನ್ನು ಕ್ರೋಢೀಕೃ ಅದು ಕ್ರೋಢೀಕೃತ ಅಂಕ ಆವೃತ್ತಿ ಅಂತಂದೇಳಿ ಕರಿತೀವಿ. ಅದೊಂದು ಕಾಲಮ್ನ ರೆಡಿ ಮಾಡಿಕೊಂಡು ಈಗ ಆ ಮಧ್ಯಾಂಕವನ್ನು ಕಂಡುಹಿಡಿಲಿಕ್ಕೆ ಸೂತ್ರ ನಿಮಗೆಲ್ಲರಿಗೂ ಗೊತ್ತಿದೆ. ಮಧ್ಯಾಂಕ L plus N by two minus F by small F C into small F by H ಅಂತಂದೇಳಿ. ಇಲ್ಲಿ ಬರ್ತಕ್ಕಂಥ ನಾಲ್ಕು ಅಂಶಗಳು ಬರ್ತವೆ. ಎನ್ ಬೈ ಟು ಆವೃತ್ತಿಯ ಮೊತ್ತದ ಅರ್ಧದಷ್ಟು, ಮೈನಸ್ ಸಿ ಎಫ್ ಅಂದರೆ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ. ಆ ಒಂದು ಬಾಕ್ಸ್ ಏನು ಹಾಕೊಂಡಿರ್ತೀರೋ, ಹೆಚ್ಚಿನ ಆವೃತ್ತಿ ಬಂದಿರತಕ್ಕಂಥ ಬಾಕ್ಸ್ ಏನು ಹಾಕೊಂಡಿರ್ತೀರೋ ಆ ಕ್ರೋಢೀಕೃತ ಫ್ರೀಕ್ವೆನ್ಸಿನ ಮೇಲೆ ಬಂದಿರತಕ್ಕಂಥದ್ದನ್ನು ತಗೋಬೇಕಾಗುತ್ತೆ. ಅದು ಎಫ್ ಸಿ. ಸ್ಮಾಲ್ ಎಫ್ ಅಂತಂದರೆ ಆವೃತ್ತಿ, ಆ ಒಂದು ಬಾಕ್ಸ್ನಲ್ಲಿ ಬರ್ತಕ್ಕಂಥ ಮಧ್ಯಾಂಕದಲ್ಲಿ ಬರ್ತಕ್ಕಂಥ ಆವೃತ್ತಿ ಏನಿರುತ್ತೋ ಅದೇ ಆಗಿರುತ್ತೆ ಅಲ್ಲಿ, ಅದರಲ್ಲೇ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಹೆಚ್ ಅಂತಂದರೆ ವರ್ಗಾಂತರದ ಗಾತ್ರ.
ಆ ಗಾತ್ರ ಐದಿದ್ರೆ ಐದು, ನಾಲ್ಕಿದ್ರೆ ನಾಲ್ಕು ಕಳ್ಕೊಳ್ರಿ, ಎಣಿಸ್ಕೊಂಡು ಮಾಡಿಕೊಂಡ್ರೆ ವರ್ಗಾಂತರದ ಗಾತ್ರ ನಿಮಗೆ ಗೊತ್ತಾಗುತ್ತೆ. ಆನಂತರ ಡಿವೈಡೆಡ್ ಬೈ ಸಿ ಎಫ್, ಅದು ಎಫ್ ಫ್ರೀಕ್ವೆನ್ಸಿ ಏನಿರುತ್ತೋ ಅದರಿಂದ ಭಾಗಿಸಿದ್ರೆ ಬಂದ್ಬಿಡುತ್ತೆ. L plus N by two minus F C F by small F into I ಅಂತಕ್ಕಂಥ ಸೂತ್ರವನ್ನು ನೀವು ಬಳಸ್ಬಿಟ್ಟು ಅವುಗಳಲ್ಲಿ ಆದೇಶ ಮಾಡಿ ಬಂದಿರತಕ್ಕಂಥ ಉತ್ತರವನ್ನು ನೀವು ಇಟ್ಟರೆ ಸರಿಸುಮಾರಾಗಿ ಎಲ್ಲರೂ ಕೂಡ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಿಮಗೆ ಮಕ್ಕಳು ಇವರು ಶಿಕ್ಷಕರು ಹೇಳ್ಕೊಟ್ಟಿರ್ತಾರೆ. ಇದನ್ನು ಸುಲಭವಾಗಿ ನೀವು ಕಲ್ತ್ಕೊಳ್ಬೋದಾಗಿರುತ್ತೆ ಮಕ್ಕಳೇ.
ಸರ್, ಇದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಸರ್ ಈ ಈ ಸಂಖ್ಯಾಶಾಸ್ತ್ರ.
ಇನ್ನು ಅನುಕೂಲ ಆಗುತ್ತೆ ಸರ್, ತುಂಬಾ ಅನುಕೂಲ. ಸಂಖ್ಯಾಶಾಸ್ತ್ರ ಅನುಕೂಲ ಆಗುತ್ತೆ, ಸಂಭವನೀಯತೆ ಅನುಕೂಲ ಆಗುತ್ತೆ, ದೂರದ ಸೂತ್ರ ಗೊತ್ತಿದ್ರೆ ನಿರ್ದೇಶಾಂಕ ರೇಖಾಗಣಿತ ಅನುಕೂಲ ಆಗುತ್ತೆ, ಗ್ರಾಫ್ ತುಂಬ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಪಾಸ್ ಆಗಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ
ಇಂಗ್ಲೀಷ್ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಏನಂತ ಕರೀತಾರೆ ಸರ್ ಇದು?
ಯಾವುದು statistics, probability probability ಮತ್ತು ಸ್ಟ್ಯಾಟಿಸ್ಟಿಕ್ಸ್, ಅದು ಇದನ್ನು ಮೀನ್, ಮೀಡಿಯನ್, ಮೋಡ್ ಇವು ಮೂರು ಕಂಡುಹಿಡ್ಕೋಬೇಕಾಗುತ್ತೆ.
Probability. Okay okay
ಅವು ಕಲ್ತಿರ್ತಾರೆ. ಮೀನ್ ಅಂದರೆ ಸರಾಸರಿ, ಮೀಡಿಯನ್ ಮಧ್ಯಾಂಕ, ಮೋಡ್ ಬಹುಲಕ.
ಓಕೆ.
ಮೀಡಿ ಮೀನ್ ಅಂಡ್ ಮೀಡಿಯನ್ನ ನಾನು ಹೇಳಿದ್ದೀನಿ. ಇನ್ನು ಬಹುಲಕವನ್ನು ಕಂಡುಹಿಡಿಲಿಕ್ಕೆ ಯಾವುದೇ ಕಾಲಮ್ನ ಅವಶ್ಯಕತೆ ಇಲ್ಲ. ಇದು ಸರಾಸರಿಗೆ ನಾಲ್ಕು ಕಾಲಮ್ ಬರುತ್ತೆ, ಮಧ್ಯಾಂಕಕ್ಕೆ ಮೂರೇ ಕಾಲಮ್ ಇರುತ್ತೆ, ಬಹುಲಕಕ್ಕೆ ಯಾವುದೇ ಕಾಲಮ್ ಬೇಕಾಗಿಲ್ಲ. ಈ ಬಹುಲಕವನ್ನು ಏನು ಮಾಡಬೇಕು, ಬಹುಲಕ ಕಂಡುಹಿಡಿಲಿಕ್ಕೆ ಅಂತಂದ್ರೆ ಏನು ಮಾಡಬೇಕು ಅಂತಂದರೆ, ಕೊಟ್ಟಿರ್ತಕ್ಕಂಥ ಎರಡು ಕಾಲಮ್ ಏನಿರುತ್ತೋ ಅದರಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ಒಂದು ಫ್ರೀಕ್ವೆನ್ಸಿ ಅಂದರೆ ಆವೃತ್ತಿ ಏನಿರುತ್ತೋ ಅದಕ್ಕೆ ಮಾರ್ಕ್ ಮಾಡ್ಕೋಬೇಕು. ಅಲ್ಲೆಲ್ಲವೂ ಸಿಕ್ಕೋಗ್ತವೆ. ಮಧ್ಯ ಇದು ಬಹುಲಕವನ್ನು ಕಂಡುಹಿಡಿಲಿಕ್ಕೆ ಸೂತ್ರ L plus F one minus F two by two F one minus F naught F two F one minus F naught by two F one minus F naught minus F two into H ಅಂತ ಬರುತ್ತೆ. ಅದನ್ನು ನೆನಪಿಟ್ಕೊಂಡು ಮಗು ಏನು ಮಾಡಬೇಕು, ಸೂತ್ರ ಹೇಳ್ಕೊಟ್ಟಿರ್ತಾರೆ, ಇರುತ್ತೆ ಬುಕ್ನಲ್ಲಿರುತ್ತೆ, ಮಾಸ್ಟರ್ಗಳೆಲ್ಲರೂ ಕೂಡ ನಿಮಗೆ ಕಲಿಸ್ಕೊಟ್ಟಿರ್ತಾರೆ. L plus F two my F one minus F naught divided by two F one minus F naught minus F two into whole bracket H ಅಂತ ಅಂತಕ್ಕಂಥ ಒಂದು ಸೂತ್ರವನ್ನು ಅಲ್ಲಿ ಬಳಸ್ತೀವಿ. ನಾನೀಗ ಏನು ಹೇಳಿದೆ ಅಂತಂದರೆ, ಕೊಟ್ಟಿರ್ತಕ್ಕಂಥ ಎರಡು ಕಾಲಮ್ನಲ್ಲಿ ವರ್ಗಾಂತರ ಮತ್ತು ಆವೃತ್ತಿ ಕಾಲಮ್ನಲ್ಲಿ ಅತಿ ಅತಿ ಹೆಚ್ಚು ಇರ್ತಕ್ಕಂಥ ಆವೃತ್ತಿಗೆ ನಾವು ನಾವು ರೌಂಡ್ ಅಪ್ ಮಾಡಿಕೊಂಡ್ರೆ ಆ ಎಲ್ ಅಂತಕ್ಕಂಥದ್ದು ವರ್ಗಾಂತರದ ಕೆಳಮಿತಿಯನ್ನು ಸೂಚಿಸುತ್ತೆ. ಎಫ್ ಒನ್ ಅಂತಕ್ಕಂಥದ್ದು ನೀವು ಮಾರ್ಕ್ ಮಾಡ್ಕೊಂಡಿರ್ತಕ್ಕಂಥ ಆವೃತ್ತಿ ಅದೇನಿರುತ್ತೋ ಬಾಕ್ಸಿನ ಮೇಲ್ಗಡೆ ಬರ್ತಕ್ಕಂಥ ಆವೃತ್ತಿ F no F one F naught ಆಗುತ್ತೆ, ಮಧ್ಯದಲ್ಲಿರೋದು ಎಫ್ ಒನ್ ಎಫ್ ಒನ್ ಆಗುತ್ತೆ, ಅದರ ಕೆಳಗಡೆ ಇರ್ತಕ್ಕಂಥದ್ದು ಎಫ್ ಟು ಆಗಿರುತ್ತೆ. ಅವನ್ನ ಮಗು ಆಯಾ ಸೂತ್ರಕ್ಕೆ ಆಯಾ ಜಾಗಕ್ಕೆ ಅದ್ರ ಅದರಲ್ಲಿರ್ತಕ್ಕಂಥ ಸೂತ್ರಕ್ಕೆ ಅದು ಅಳವಡಿಸ್ಬಿಟ್ಟು ಸಿಂಪ್ಲಿಫೈ ಮಾಡಿ ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫೈ ಮಾಡಿ ಆನ್ಸರ್ ಇಟ್ಬಿಟ್ರೆ ಇದಕ್ಕೆ ಉತ್ತರ ಸರಿ ಇದು ರೂಢಿ ರೂಢಿ ಬೆಲೆ ನಿಮಗೆ ಸಿಕ್ಕೋಗುತ್ತೆ. ಇವು ಮೂರು ಕೂಡ ಕೇಂದ್ರೀಯ ಪ್ರವೃತ್ತಿ ಮಾಪನಗಳು ಅಂತ ಕರೀತೀವಿ.
ಎಷ್ಟು ಅಂಕಗಳಿಗೆ ನಿಗದಿಯಾಗಿರುತ್ತೆ ಸರ್?
ಇದು ಒಂದೇ ಪ್ರಶ್ನೆ ಮೂರು ಅಂಕಕ್ಕಿರುತ್ತೆ ಸರ್.
ಓ
ಇನ್ನೊಂದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ ಕೇಳೋ ಚಾನ್ಸ್ ಇದೆ. ನಾಲ್ಕು ಅಂಕಕ್ಕೆ ಈ ಚಾಪ್ಟರ್ ಇರೋದ್ರಿಂದ ಅದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ ಒಂದು ಕೇಳ್ತಾನೆ, ಅದೆಲ್ಲಿ ಕೇಳ್ತಾನೆ ಅನ್ನೋದನ್ನ ಹೇಳ್ತೀನಿ. ಇವು ಮೂರು ಮೂರು ಅಂಕಕ್ಕೆ ಒಂದೇ ಪ್ರಶ್ನೆ ಇರುತ್ತೆ, ಒಂದು ಅಂಕಕ್ಕೆ ಒಂದು ಪ್ರಶ್ನೆ. ಈ ಮೂರರಲ್ಲಿ ಸರಾಸರಿ, ಮಧ್ಯಾಂಕ, ಬಹುಲಕ. ಈ ಮೂರು ಮೂರರಲ್ಲಿ ಎರಡನ್ನ ಎರಡನ್ನ ಕೇಳ್ತಾನೆ, ಎರಡಕ್ಕೆ ಒಂದು ಇಂಟರ್ನಲ್ ಚಾಯ್ಸ್ ಇರುತ್ತೆ, ಎರಡು ಪ್ರಶ್ನೆ ಇರುತ್ತೆ, ಅದು ಎರಡೂ ಕೂಡ ಇಂಟರ್ನಲ್ ಚಾಯ್ಸ್.
ಓಕೆ.
ಅವನು ಸರಾಸರಿನಾದರೂ ಉತ್ತರಿಸ್ಬೋದು, ಮಧ್ಯಾಂಕನಾದರೂ ಉತ್ತರಿಸ್ಬೋದು, ಅಥವಾ ಮಧ್ಯಾಂಕ ಬಹುಲಕ ಕೇಳ್ಬೋದು, ಅಥವಾ ಸರಾಸರಿ ಬಹುಲಕಗಳನ್ನು ಕೇಳ್ಬೋದು. ಅದಕ್ಕೆ ನಿಮಗೆ ಮೊದಲೇ ಮೊದಲೇ ಹೇಳಿದೆ, ಈ ಮೂರರಲ್ಲಿ ಎರಡನ್ನ ಪರ್ಫೆಕ್ಟಾಗಿ ಕಲ್ತ್ಕೊಂಡ್ರೂ ಸಾಕು, ಮಗುಗೆ ಮೂರು ಮಾರ್ಕ್ಸ್ ಬಂದಂಗೆನೆ.
ಹ್ಮ್ ಹ್ಮ್
ಇನ್ನು ಒಂದು ಅಂಕದ ಪ್ರಶ್ನೆ ಎಲ್ಲಿ ಬರ್ಬೋದು ಅಂತಂದರೆ, ಯಾವುದಾದ್ರೂ ಒಂದು ಐದು ಅಂಕಗಳನ್ನು ಕೊಟ್ಟು ಅದಕ್ಕೆ ಮಧ್ಯಾಂಕ ಬರೀರಿ, ಮಧ್ಯ ಮಧ್ಯಾಂಕವನ್ನು ಕಂಡುಹಿಡಿಯಿರಿ, ಅಥವಾ ಈ ಸರಾಸರಿ ಮಧ್ಯಾಂಕ ಬಹುಲಕಕ್ಕೆ ಒಂದು ಸಹಸಂಬಂಧ ಇದೆ, ಆ ಸಹಸಂಬಂಧದ ಸೂತ್ರವನ್ನು ಅವರು ಕೇಳ್ಬೋದು. ಮೂರು three medians is equal to mode plus two mean ಅಂತಕ್ಕಂಥದ್ದು, ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ. ಈ ಒಂದು ಸೂತ್ರವನ್ನು, ಇದನ್ನು ಸಂಬಂಧವನ್ನು ನೀವು ನೆನಪಿಟ್ಟುಕೊಂಡಿರ್ಬೇಕಾಗತ್ತೆ. ಓಕೆ, ಇದರ ಮೇಲೆ ಒಂದು ಅಂಕದ ಪ್ರಶ್ನೆ ಬರ್ಬೋದು. ಅಥವಾ ಯಾವುದಾದ್ರೂ ಒಂದು ವರ್ಗಾಂತರವನ್ನು ಕೊಟ್ಟು ಆ ವರ್ಗಾಂತರದ ಮಧ್ಯಬಿಂದು ನಾಲ್ಕು ಆಪ್ಷನನ್ನು ಕೊಟ್ಟು ಮಲ್ಟಿಪಲ್ ಚಾಯ್ಸ್ಗೂ ಕೇಳ್ಬೋದು. ಅಥವಾ ಯಾವುದಾದ್ರೂ ಒಂದು ಐದು ಅಂಕಗಳನ್ನು ಕೊಟ್ಟು ಆ ಐದು ಅಂಕಗಳ ಸರಾಸರಿ ಎಷ್ಟು ಅಂತಕ್ಕಂಥದ್ದನ್ನು ಕೇಳ್ಬೋದು. ಯಾಕೆಂದರೆ ಈ ಸರಾಸರಿ, ಮಧ್ಯಾಂಕ, ಬಹುಲಕಗಳು ಮೂರು ಕೂಡ ಕೇಂದ್ರೀಯ ಪ್ರವೃತ್ತಿ ಮಾಪನಗಳಾಗಿರೋದ್ರಿಂದ ಯಾವಾಗಲೂ ಕೂಡ ಆವರೇಜನ್ನು ಕಂಡುಹಿಡಿಯಲಿಕ್ಕೆ ಇಷ್ಟಪಡ್ತಾ ಇರ್ತಕ್ಕಂಥ ಸಮಸ್ಯೆ ಆಗಿರೋದ್ರಿಂದ ಅದು ಅಂಕ ಸರಾಸರಿ, ಮಧ್ಯಾಂಕ, ಬಹುಲಕ ಮೂರು ಕೂಡ ಈ ಅಂಕಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಮಧ್ಯದ ಅಂಕ ಏನಾಗಿರುತ್ತೋ ಅದೇ ಆಗಿರುತ್ತೆ ಈ ಮೂರು.
ಹ್ಮ್
ಇದನ್ನು ಮಗು ಕ್ಲೀನಾಗಿ ತಿಳ್ಕೊಂಡಿದ್ರೆ ಅದು ಕೂಡ ಒಂದು ಸ ನಾನು ತಪ್ಪು ಮಾಡಿದ್ದೀನೋ ಸರಿ ಮಾಡಿದ್ದೀನೋ ಅನ್ನೋದಕ್ಕೆ ಒಂದು ಅನುಕೂಲ ಆಗ್ತಕ್ಕಂಥ ಒಂದು ಉಪಯೋಗಕ್ಕೂ ಬರ್ ಬರುತ್ತೆ. ಮಧ್ಯದ ಅಂಕ ನಿಮಗೆ ಅಪ್ರಾಕ್ಸಿಮೇಟ್ ಆ ಮಧ್ಯದ ಅಂಕದ ಸನ್ನಿಹಿತ ಬೆಲೆನೇ ಬಂದಿರುತ್ತೆ, ವರ್ಗಾಂತರದ ಮಧ್ಯ ಮಧ್ಯದ ಅಂಕದ ಸನ್ನಿಹಿತ ಬೆಲೆನೇ ಬಂದಿರುತ್ತೆ. ಅದೇ ಮೀನ್, ಮೀಡಿಯನ್, ಮೋಡ್ ಮೂರು ಕೂಡ ಅಲ್ಲೇ ಇರುತ್ತೆ ಅಂತಕ್ಕಂಥದ್ದು. ಇದು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕು ಅಂಕದ ಒಂದು ಡಿಸ್ಕಷನ್ನು. ಈಗ ಬರ್ತಕ್ಕಂಥ ಪ್ರಶ್ನೆಗಳು.
ಓಕೆ.
ಈಗ ಸಂಭವನೀಯತೆ ಪಾಠಕ್ಕೆ ನೋಡೋದಾದರೆ ಇದಕ್ಕೂ ಕೂಡ ನಾಲ್ಕು ಅಂಕಗಳನ್ನು ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಅಂಕಗಳ ವಿಂಗಡಣೆ ಈ ರೀತಿಯಾಗಿರ್ಬೋದು. ಎರಡು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಎರಡು ಪ್ರಶ್ನೆಗಳು ಬರ್ಬೋದು, ಅಥವಾ ಮೂರು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಒಂದು ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಚಾನ್ಸ್ ಇದೆ. ಇದು ಸುಲಭವಾಗಿರ್ತಕ್ಕಂಥದ್ದು. ನಮ್ಮೆಲ್ಲರಿಗೂ ತಿಳಿದಿರುವಂತೆ ಸಂಭವನೀಯತೆ ಅಂತಂದರೆ ಯಾವುದೇ ಒಂದು ಘಟನೆಯು ಸಂಭವಿಸಬಹುದಾದ ಸಾಧ್ಯತೆಯೇ ಸಂಭವನೀಯತೆ.
ಹ್ಮ್
ಯಾವುದಾದ್ರೂ ಘಟನೆ, ನಾವು ಯಾವುದೇ ಘಟನೆಯನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದಾದರೆ, ಉದಾಹರಣೆಗೆ ಹೇಳೋದಾದರೆ, ಈಗ ನಾ ಈ ವಾರದಲ್ಲಿ ಏಳು ದಿನ ಇದೆ, ಏಳು ದಿನದಲ್ಲಿ ಮೂರು ದಿನ ಮಳೆ ಬರುತ್ತೆ, ಇನ್ನು ಎಷ್ಟು ದಿನ ಮಳೆ ಬರಲ್ಲ ಏಳು ದಿನದಲ್ಲಿ?
ಉದಾಹರಣೆಗೆ ಹೇಳೋದಾದ್ರೆ ಸರ್? ಹ್ಮ್ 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 ನಾಲ್ಕು.
ನಾಲ್ಕು ದಿನ ಬರೋದಿಲ್ಲ. ಅದನ್ನು ಹೆಂಗೆ ಹೇಳ್ತೀವಿ ಅಂದರೆ ನಾಲ್ಕು ಏಳು ಏಳನೇ ನಾಲ್ಕು ಅಂತ ಬರೀತೀವಿ, ಫೋರ್ ಬೈ ಸೆವೆನ್ ಅಂತ ಬರೀತೀವಿ.
ಹ್ಮ್ ಹ್ಮ್
ಅಂದರೆ ಅದರ ಅರ್ಥ ಯಾವಾಗಲೂ ಕೂಡ ಕೆಳಗಡೆ ಇರ್ತಕ್ಕಂಥ ಇದು ಭಿನ್ನರಾಶಿ ರೂಪದಲ್ಲಿ ವ್ಯಕ್ತಪಡಿಸ್ಬೋದು, ಅಥವಾ ದಶ ಛೇದ ಮತ್ತು ಅಂಶಗಳಲ್ಲಿ ಛೇದ ಯಾವಾಗಲೂ ಕೂಡ ಕಡಿಮೆ ಅಂಶ ಅಂಶ ಅಂತಕ್ಕಂಥದ್ದು ಮೇಲೆ, ಛೇದ ಅಂತಕ್ಕಂಥದ್ದು ಕೆಳಗಿರ್ತಕ್ಕಂಥದ್ದು ಇರೋದ್ರಿಂದ ಯಾವಾಗ ಡಿನಾಮಿನೇಟರ್ ಜಾಸ್ತಿ ಇರುತ್ತೆ.
ಛೇದ ಅಂಶ.
ಯಾಕೆಂತಂದರೆ ಅದನ್ನು ಎನ್ ಆಫ್ ಎಸ್ ಅಂತ ಕರಿತೀವಿ.
ಹಾಂ
ಅಂದರೆ ಎನ್ ಆಫ್ ಎಸ್ ಅಂತಂದರೆ ಅದು ಒಟ್ಟು ಘಟನೆಗಳ ಅದು ಸಹ ಫಲಿತಗಣ ಅಂತಂದೇಳಿ ಕರಿತೀವಿ. ಸ್ಯಾಂಪಲ್ ಸ್ಪೇಸ್ ಅಂತ ಏನು ಕರಿತೀವೋ ಅದು. For example, rolling a dice, ಒಂದು ಸುಮ್ಮನೆ ಒಂದು ಸಣ್ಣದಾಗಿ ಎಕ್ಸಾಂಪಲ್ ಕೊಡೋದಾದರೆ, ಒಂದು ದಾಳವನ್ನು ಎಸ್ತರೆ ಅದರಲ್ಲಿ ಬರ್ತಕ್ಕಂಥ ಸಂಭವನೀಯ ಘಟನೆಗಳು ಯಾವ ರೀತಿ ಇರ್ಬೋದು ಅಂದರೆ ಒಂದು ಬರ್ಬೋದು, ಎರಡು ಬರ್ಬೋದು, ಆರು ಮುಖಗಳಿರ್ತವೆ.
ಅದೇ.
ಒಂದು ಬರ್ಬೋದು, ಎರಡು ಬರ್ಬೋದು, ಮೂರು ಬರ್ಬೋದು, ನಾಲ್ಕು ಬರ್ಬೋದು, ಐದು ಬರ್ಬೋದು, ಆರು ಬರ್ಬೋದು. ಒಂದು ದಾಳವನ್ನು ಎಸೆದಾಗ ಆರು ಘಟನೆಗಳು ಅಲ್ಲಿ ಪಾಸಿಬಲ್ ಫಲಿತಗಣವನ್ನು ಆರು ಫಲಿತಗಣ ಅಲ್ಲಿ ಫಲಿತಾಂಶಗಳು ಬರ್ತಾವೆ, ಆರು ಫಲಿತಾಂಶಗಳು ಬರ್ತಾವೆ. ಅದರಲ್ಲಿ ನಾನೇನಾದರೂ ಸಮ ಸಂಖ್ಯೆಯನ್ನು ಪಡೆಯುವ ಸಾಧ್ಯತೆ ಹೇಳಬೇಕು ಅಂತಂದರೆ ಇಲ್ಲಿ ಬರ್ತಕ್ಕಂಥ ಸಮ ಸಂಖ್ಯೆಗಳಂದರೆ ಎರಡು, ನಾಲ್ಕು, ಆರು, ಮೂರೇ ಮೂರಿದಾವೆ. ಅಂದರೆ ಮೂರು ಬೈ ಆರು, N of A by N of S. ಯಾವುದೇ ಘಟನೆಯ ಸಂಭವನೀಯತೆಯನ್ನು ನಾವು ಪಿ ಆಫ್ ಇ ಅಂತಂದೇಳಿ ಕರೆದ್ರೆ P of E is equal to N of A by N of S. ಈ ಒಂದು ಸೂತ್ರವನ್ನು ಮಗು ಮನಗಂಡಿದ್ರು ಸಾಕು, ಅದು ಸಂಭವನೀಯತೆ ಚಾಪ್ಟರ್ನಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಅದು ಬಿಡಿಸಬಹುದು ಎರಡು ಅಂಕಕ್ಕೆ. ಇನ್ನು ಒಂದು ಅಂಕದ ಸ ಪ್ರಶ್ನೆ ಹೇಗಿರುತ್ತೆ ಅಂತಂದರೆ, ಈ ಡೆಫಿನೇಷನ್ಸ್ಗಳನ್ನು ನೀವು ನೋಡ್ಕೊಂಡಿರ್ಬೇಕು, ಮಗು ಗೊತ್ತಿರಬೇಕು. ಖಚಿತ ಘಟನೆ ಅಂದ್ರೇನು, ಅಸಂಘಟಿತ ಘಟನೆ ಅಂದ್ರೇನು, ಶ್ಯೂರ್ ಇವೆಂಟ್ ಮತ್ತು ಇಂಪಾಸಿಬಲ್ ಇವೆಂಟ್ ಅಂತ ನಾವೇನು ಕರಿತೀವೋ ಅವುಗಳ ಅರ್ಥ ನಿಮಗೆ ಗೊತ್ತಿರಬೇಕಾಗತ್ತೆ. ಶ್ಯೂರ್ ಇವೆಂಟ್ ಅಂತಂದರೆ ಏನು ಅಂದರೆ ಯಾವುದೇ ಖಚಿತ ಘಟನೆ ಅಂತಂದರೆ ಯಾವುದೇ ಘಟನೆಯ ಸಂಭವನೀಯತೆ ಒಂದು ಆದರೆ ಅದನ್ನು ನಾವು ಖಚಿತ ಘಟನೆ ಅಂತ ಕರಿತೀವಿ. The probability of an event is one, then the type of event is called as sure event ಅಂತಂದೇಳಿ ಕರಿತೇವೆ. ಇನ್ನು ಇಂಪಾಸಿಬಲ್ ಇವೆಂಟ್, ಅಸಂಘಟಿತ ಘಟನೆ ಅಂತಂದರೆ ಅದು ಘಟಿಸೋದೇ ಇಲ್ಲ, ಅದರ ಸಂಭವನೀಯತೆ ಏನಾಗುತ್ತೆ ಅಂದರೆ ಸೊನ್ನೆ ಆಗುತ್ತೆ.
ಹಾಂ,
ಫಾರ್ ಎಕ್ಸಾಂಪಲ್, ನಾನು ಈಗಾಗಲೇ ಹೇಳ್ದಂಗೆ ಯಾವುದೇ ಒಂದು ದಾಳವನ್ನು ಎಸೆದಾಗ ನಮಗಿರ್ತಕ್ಕಂಥದ್ದು ಆರೇ ಫಲಿತಗಳು. ಯಾವುದೇ ಒಂದು ದಾಳವನ್ನು ಎಸೆದಾಗ ಏಳು ಬರುವ ಮುಖ ಏಳು ಬರುವ ಸಾಧ್ಯತೆ ಇರಲ್ಲ, ಅದು ಅಸಂಘಟಿತ ಘಟನೆ ಅಂತಂದೇಳಿ ಕರೀತೇವೆ ಅಲ್ವಾ. ಹಾಗೇನೆ ಒಂದು ವಾರದಲ್ಲಿ ಎಂಟು ದಿನ ಮಳೆ ಬರುವ ಸಾಧ್ಯತೆ, ಇದು ಇದು ಸಾಧ್ಯವಿಲ್ಲ, ಈ ಘಟನೆ ಸಾಧ್ಯ ಇಲ್ಲ, ಇದನ್ನು ನಾವು ಇಂಪಾಸಿಬಲ್ ಇವೆಂಟ್ ಅಂತ ಕರಿತೀವಿ. ಯಾವುದೇ ಒಂದು ನಾಣ್ಯವನ್ನು ಎಸೆದಾಗ, ಚಿಮ್ಮಿದಾಗ, ಒಂದು ನಾಣ್ಯವನ್ನು ಚಿಮ್ಮಿದಾಗ ಬರ್ತಕ್ಕಂಥ ಫಲಿತಗಳು ಯಾವುದು ಅಂದರೆ ಹೆಡ್ ಮತ್ತು ಟೈಲ್, ಶಿರ ಮತ್ತು ಪುಚ್ಚ, ಎರಡೇ ಸಾಧ್ಯತೆ ಇರೋದು. ಹೆಡ್ ಮತ್ತು ಟೈಲ್ ಎರಡೂ ಬರ್ತಕ್ಕಂಥ ಸಾಧ್ಯತೆ ಇಲ್ಲ. ಇದನ್ನು ನಾವು ಇಂಪಾಸಿಬಲ್ ಇವೆಂಟ್ ಅಂತ ಕರಿತೀವಿ. ನಾವು ಅಪೇಕ್ಷೆ ಪಡ್ತಕ್ಕಂಥದ್ದು ಅದು ಘಟಿಸಬಹುದಾಗಿರ್ತಕ್ಕಂಥದ್ದಾದರೆ ಅದು ಖಚಿತ ಘಟನೆ, ಅದಕ್ಕೆ ಪ್ರಾಬಬಿಲಿಟಿ.
ಅದಕ್ಕೆ ಪ್ರಾಬಬಿಲಿಟಿ.
ಅದಕ್ಕೆ ಹೇಳಿದ್ದೀನಿ, ಯಾವುದೇ ಒಂದು ಘಟನೆಯು ಸಂಭವಿಸಬಹುದಾದ ಸಾಧ್ಯತೆ, ಆ ರಿಸಲ್ಟನ್ನು ನಾವು ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಬಂದರೆ ಅದನ್ನು ನಾವು ಶೂರ್ ಇವೆಂಟ್ ಅಂತ ಕರಿತೀವಿ.
ಓಕೆ.
ಫಾರ್ ಎಕ್ಸಾಂಪಲ್, ಟಾಸಿಂಗ್ ಎ ಕಾಯಿನ್ನಲ್ಲಿ we can predict the result of that experiment. I can we can either we can get head or tail. Head ಅಥವಾ ಟೈಲನ್ನು ನಾವು ಪಡಿಬೋದು ಯಾವುದೇ ಒಂದು ನಾಣ್ಯವನ್ನು ಚಿಮ್ಮಿದಾಗ, ಹೌದ್ರಾ? ಅದರ ಘಟ್ ಅದರ ಫಲಿತಗಳನ್ನು ನಾವು ಊಹಿಸಲಿಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ
ಊಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲದೆ ಇರ್ತಕ್ಕಂಥ ಘಟನೆಗಳನ್ನು ನಾವು ಅಸಂಘಟಿತ ಘಟನೆ. ಫಾರ್ ಎಕ್ಸಾಂಪಲ್, ನಾನೀಗ ಏನು ಹೇಳಿದ್ನೋ ಅದು ಒಂದು ನಾಣ್ಯವನ್ನು ಚಿಮ್ಮಿದಾಗ ಶಿರ ಮತ್ತು ಪುಚ್ಚ ಎರಡೂ ಪಡೆಯುವ ಸಾಧ್ಯತೆ ಅಂತ ಕೇಳಿದ ಅಂದ್ರೆ ಅದು ಅಸಂಘಟಿತ ಘಟನೆ.
ಹ್ಮ್ ಹ್ಮ್
ಯಾವುದಾದ್ರೂ ಒಂದನ್ನು ಪಡೀಲಿಕ್ಕೆ ಸಾಧ್ಯ ಇದೆ, ಹೆಡ್ಡಾದ್ರೂ ಬೀಳ್ಬೋದು, ಟೈಲಾದರೂ ಬೀಳ್ಬೋದು. ಸೊ ಆಮೇಲೆ ಎರಡು ನಾಣ್ಯಗಳನ್ನು ಚಿಮ್ಮಿದಾಗ ಬರೀತಕ್ಕಂಥ ಫಲಿತಗಳನ್ನು ಬರೆಯಿರಿ ಅಂತ ಕೇಳಿದ್ರೆ ಒಂದು ಮಾರ್ಕ್ಸು ಕೇಳ್ಬೋದು. Head tail tail head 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 tail tail, ನಾಲ್ಕು ಫಲಿತಗಳು ಬರ್ತದೆ ಅಲ್ಲಿ. ಅದನ್ನು ಬರೀಲಿಕ್ಕೆ ಮಗುಗೆ ಸಾಧ್ಯ ಇರಬೇಕು, ಅದು ಬರೀ ಬರೀಲಿಕ್ಕೆ ಬರಬೇಕು. ಇದು ಸಂಭವನೀಯತೆ ಚಾಪ್ಟರ್ನಲ್ಲಿ ಬರ್ತಕ್ಕಂಥ ಸಮಸ್ಯೆ.
ಹೇಳಿ, ಎರಡು ಅಧ್ಯಾಯದಿಂದ ಎಂಟು ಅಂಕಗಳು.
ಎರಡು ಎಂಟು ಅಂಕಗಳು ಇರುತ್ತೆ ಸರ್.
ಓಕೆ.
ಇನ್ನು ಮೊದಲನೇ ಅದು ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ ಮೂರು ಪ್ಲಸ್ ಒಂದು ಕಾಯಮು.
ಹ್ಮ್
ಸಂಭವನೀಯತೆಯಲ್ಲಿ ಮೂರು ಅಂಕದ ಪ್ರಶ್ನೆ, ಒಂದು ಎರಡು ಒಂದು ಅಂಕದ ಪ್ರಶ್ನೆ ಕೊಡ್ಬೋದು, ಅಥವಾ ಎರಡು ಅಂಕದ ಒಂದು ಪ್ರಶ್ನೆ ಕೊಟ್ಟರೆ ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್, ಇನ್ನೊಂದು ಅಂಕದ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಗೆ ಕೇಳೋಂಥ ಚಾನ್ಸ್ ಇರುತ್ತೆ.
ಓ ಹಾಗೆ. ಓಕೆ.
ಇಷ್ಟಕ್ಕೆ ಅದಕ್ಕೆ ಅದರ ಪಾಸಿಬಿಲಿಟಿನೇ ಎಷ್ಟು. ಈ ಚಾಪ್ಟರ್ನ ಒಂದು ವೆಯ್ಟೇಜ್ ಅಷ್ಟೇ ಇರೋದ್ರಿಂದ ನಮ್ಮ ಮಂಡಳಿ ಅದು ತೋರಿಸ್ಕೊಟ್ಟಿರ್ತಕ್ಕಂಥ ನಿರ್ದೇಶನದ ಪ್ರಕಾರ ಅಷ್ಟಕ್ಕೆ ಸಾಧ್ಯ ಇರಬಹುದು ಅಂತಕ್ಕಂಥ ಒಂದು ಊಹೆ. ಯಾವುದ್ರ ಮೇಲೆ? ಮಂಡಳಿ ಬಿಟ್ಟಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳ ಆಧಾರದ ಮೇಲೆ.
ಪ್ರಶ್ನೆ ಪತ್ರಿಕೆ
ಇಷ್ಟು ಈ ಎರಡು ಚಾಪ್ಟರ್ಗಳಿಗೆ ಸಂಬಂಧಪಟ್ಟಿರೋದು. ಇನ್ನು ಮುಂದಿನ ಚಾಪ್ಟರ್ಗಳು ಅಂದರೆ ತ್ರಿಭುಜಗಳು ಮತ್ತು ವೃತ್ತಕ್ಕೆ triangles and area area circles, ಈ ಎರಡು ಚಾಪ್ಟರ್ಗಳು ಕೂಡ ಒಟ್ಟು ಹದಿನಾಲ್ಕು ಅಂಕಕ್ಕೆ ಇಟ್ಟಿದ್ದಾರೆ.
Triangles, Circles.
ಜಿಯೋಮೆಟ್ರಿ ಪಾರ್ಟ್ ಅಂದರೆ ಇವೆರಡೇ ಚಾಪ್ಟರ್ ಇರೋದು, ಹದಿನಾಲ್ಕು ಅಂಕಗಳಿದ್ದಾವೆ.
ಓ,
ಈ ತ್ರಿಭುಜಗಳು ಚಾಪ್ಟರ್ನ ಬೀಜಗಣಿತ ರೇಖಾಗಣಿತದಲ್ಲಿ ಎರಡೇ ಚಾಪ್ಟರ್ ಸರ್ ಇಟ್ಕೊಂಡಿರೋದು.
ಅಂದರೆ ಬೀಜಗಣಿತ ಬಿಟ್ಟರೆ ಎರಡೇ ಚಾಪ್ಟರ್, ಅದರಲ್ಲಿ ಹದಿನಾಲ್ಕು ಮಾರ್ಕ್ಸ್.
ಬೀಜ ಅದು ಹದಿನಾಲ್ಕು ಅಂಕಗಳಿಗೆ ಇದೆ ಇದು.
ಓಕೆ
ಟ್ರಯಾಂಗಲ್ ಚಾಪ್ಟರ್ ಬಂದ್ಬಿಟ್ಟು ಇಲ್ಲಿ ಒಟ್ಟು ಇದು ಒಂದಕ್ಕೇನೆ ಒಂಬತ್ತು ಅಂಕಗಳನ್ನು ನಿರ್ಧಾರ, ಎರಡು ಭಾಗ ಒಂಬತ್ತು ಅಂಕಗಳೇ ಇದೆ.
ಓಕೆ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಒಂಬತ್ತು ಅಂಕಗಳಿಗೆ. ಹ್ಮ್
ಇನ್ನು ಹಾಗಾಗಿ ನಾವು ಅದನ್ನು ಊಹಿಸ್ಕೋಬಹುದು. ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ಪ್ರಮೇಯನೇ ನಾಲ್ಕು ಅಂಕಕ್ಕಿರುತ್ತೆ.
ಅಂದರೆ ನಿರ್ದಿಷ್ಟವಾಗಿ ಇಂಥದೇ ಪ್ರಶ್ನೆ ಬರುತ್ತೆ ಅನ್ನೋದನ್ನು ಊಹಿಸ್ಬೋದು.
ನಿರ್ದಿಷ್ಟವಾಗಿ ಇಂಥದ್ದೇ ಪ್ರಶ್ನೆ ಬರುತ್ತೆ ಅಂತಂದ್ರೆ ನಾವು ನಾವು ಅದನ್ನ ಪ್ರಾಬಬಿಲಿಟಿ ಇದ್ರ ಮೇಲೆ ನಾವು ಅದನ್ನ ನೋಡೋದಾದ್ರೆ ನಾವು ಪೂರ್ವ ನಿರ್ಧಾರಿತ ನಿರ್ಧರಿಸಬಹುದು ಅದನ್ನು.
ಓಕೆ ಓಕೆ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ತೇರಮ್ಮೆ ಇರುತ್ತೆ, ಪ್ರಮೇಯನೇ ಇರುತ್ತೆ, ಕಂಪಲ್ಸರಿ ಇರುತ್ತೆ, ತೇರಮ್ಮೆ ಇರುತ್ತೆ.
ಕಂಪಲ್ ಕಂಪೆಲ್
ಹಾಗಾಗಿ ಈ ಮಗು ಏನು ಮಾಡಬೇಕು, ಈ ಮೂರು ಪ್ರಮೇಯಗಳು ಯಾವುದು ತೇಲ್ಸನ ಪ್ರಮೇಯ ಅಥವಾ ನಾವು ಮೂಲ ಸಮಾನುಪಾತತೆಯ ಪ್ರಮೇಯ ಅಂತಂದು ಏನು ಕಲಿತೀವೋ ಅದನ್ನು ಕಲ್ತಿರಬೇಕು ನಾಲ್ಕು ಅಂಕಗಳಿಗೆ. ಮತ್ತು ಕೋನ ಕೋನ ನಿರ್ಧಾರಕ ಗುಣ ಅಂತಂದೇಳಿ ಹೇಳ್ತೀವಿ ಅದು, ಮತ್ತು ತೇಲ್ಸನ ಪ್ರಮೇಯ, ತೇಲ್ಸ್ ಪ್ರಮೇಯದ ವಿಲೋಮ, ಈ ಮೂರು ಪ್ರಮೇಯಗಳನ್ನು ಮಗು ಕಲ್ತಿದ್ರೆ ನಾಲ್ಕು ಅಂಕ ಅದು ಖಂಡಿತ ಪಡೆದೇ ಪಡ್ಕೊಳ್ತದೆ. ಇನ್ನು ಉಳಿದಿರ್ತಕ್ಕಂಥ ಈ ಒಂಬತ್ತು ಅಂಕದಲ್ಲಿ ನಾಲ್ಕು ಅಂಕಗಳನ್ನು ಕಳೆದ್ರೆ ಇನ್ನು ಐದು ಅಂಕಗಳು ಎಲ್ಲಿ ಬರುತ್ತೆ ಅಂತಂದರೆ ಈ ಮೂರು ಅಂಕದ ಒಂದು ಪ್ರಶ್ನೆ ಅಥವಾ ಎರಡು ಅಂಕದ ಒಂದು ಪ್ರಶ್ನೆ ಈ ತ್ರಿಭುಜಗಳ ಮೇಲೆ ಇರುತ್ತೆ.
ಹ್ಮ್ ಹ್ಮ್
ಮೂರು ಅಂಕದ ಪ್ರಶ್ನೆ ಅಥವಾ ಎರಡು ಅಂಕದ ಪ್ರಶ್ನೆ ಈ ತ್ರಿಭುಜಗಳ ಚಾಪ್ಟರ್ನಲ್ಲಿ ಇದ್ದೇ ಇರುತ್ತೆ. ಮೂರು ಅಂಕಕ್ಕೆ ಕೇಳಿ ಮತ್ತೆ ಉಳಿದಿರ್ತಕ್ಕಂಥ ಇನ್ನು ಎರಡು ಅಂಕಗಳನ್ನು ಮಲ್ಟಿಪಲ್ ಚಾಯ್ಸ್ ಒಂದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಗೆ ಕೇಳ್ ಕೇಳ್ತಕ್ಕಂಥ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಹಾಗಾಗಿ ಈ ಮೂರು ಅಂಕದ ಎರಡು ಎರಡು ಅಂಕದ ಪ್ರಶ್ನೆ ಯಾವ ರೀತಿ ಕೇಳ್ತಾನೆ ಅಂದರೆ, ಅವ್ನು ಥೇಲ್ಸ್ ಥಿಯರಮ್ ಕೇಳಿದ್ದಾನೆ ಅಂದರೆ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಾಲ್ಕು ಅಂಕಕ್ಕೆ ಕೇಳಿದ್ದ ಅಂತಂದರೆ ಅದು ಕೋನ ಕೋನ ನಿರ್ಧಾರಕ ಗುಣ ಮತ್ತು ಉಳಿದಿರ್ತಕ್ಕಂಥ ತ್ರಿಭುಜಗಳ ಮೇಲಿನ ಸಮರೂಪತೆಯ ಮೇಲಿರ್ತಕ್ಕಂತಹ ಸಮಸ್ಯೆಗಳನ್ನು ಮೂರು ಅಂಕಕ್ಕೆ ಕೇಳ್ತಕ್ಕಂಥ ಪಾಸಿಬಿಲಿಟೀಸ್ ಇದೆ.
ಹ್ಮ್
ಥೇರಮ್ ಕೇಳಿದರೆ ಅದರ ಮೇಲೆ ಪ್ರಾಬ್ಲಮ್ ಕೇಳಲ್ಲ, ಪ್ರಾಬ್ಲಮ್ ಕೇಳಿದ್ದನ್ನು ಬಿಟ್ಟು ಥೇರಮ್ನಲ್ಲಿ ಕೇಳ್ತಾನೆ.
ಓ ಹಾಗೆ
ಆ ರೀತಿ ಇರ್ತಕ್ಕಂಥದ್ದನ್ನು ನೀವು ಚೂಸ್ ಮಾಡಿಕೊಂಡು ಇಂಪಾರ್ಟೆಂಟು ಅಂದರೆ ನಾಲ್ಕು ಬಾಹುಗಳನ್ನು ಕೊಟ್ಟಾಗ ನಾಲ್ಕು ಬಾಹುಗಳ ಯಾವುದಾದ್ರೂ ತ್ರಿಭುಜದ ಮೇಲಿನ ಸಮಸ್ಯೆಗಳನ್ನು ನೋಡೋದಾದರೆ ತ್ರಿಭುಜದ ಯಾವುದೇ ಎರಡು ಬಾಹುಗಳಿಗೆ ಯಾವುದೇ ಒಂದು ಬಾಹುವಿಗೆ ಎಳೆದ ಸಮಾಂತರ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತಕ್ಕಂಥಂದೇಳಿ ಸಾಧಿಸಿ ಅದನ್ನು ಕೇಳಿದ ಅಂತಂದರೆ ಅದರ ವಿಲೋಮ ಅಥವಾ ಉಪಪ್ರಮೇಯಗಳ ಮೇಲಿರ್ತಕ್ಕಂಥ ಲೆಕ್ಕಗಳನ್ನು ಕೇಳ್ತಾನೆ ಅಥವಾ ಕೋನ ಕೋನ ನಿರ್ಧಾರಕದ ಮೇಲಿರ್ತಕ್ಕಂಥ ಲೆಕ್ಕಗಳನ್ನು ಕೇಳ್ತಾನೆ.
ಎಂದು ಹ್ಮ್ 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 ಕೇಳ್ತಾರೆ.
ಇದನ್ನು ವಿದ್ಯಾರ್ಥಿಗಳು ಮನಗಾಣಬೇಕು.
ಒಂಬತ್ತು ಮಾರ್ಕ್ಸು ಈ ಅಧ್ಯಾಯದಲ್ಲಿ ತುಂಬ ಸುಲಭ ಇದೆ ಅಲ್ಲ ಸರ್ ತೆಗಿಲಿಕ್ಕೆ?
ಅದು ಸುಲಭ ಇದೆ. ನಾಲ್ಕು ಅಂಕಕ್ಕೆ ಒಂದು ಥೇರಮ್ ಇದ್ದೇ ಇರುತ್ತೆ ಸರ್.
ಇದ್ದೇ ಇರುತ್ತೆ.
ಆಮೇಲೆ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳು ಅದು ನೋಡ್ಕೊಂಡಿತ್ತು ಅಂದ್ರೆ ಅಂಶಗಳನ್ನು ತಿಳ್ಕೊಂಡಿತ್ತು ಅಂತಂದ್ರೆ ಇನ್ನೂ ಮೂರು ಅಂಕ ಬಂದೇ ಬರುತ್ತೆ.
ಹ್ಮ್ ಆ ಪ್ರಮೇಯವನ್ನು ಯಾಕೆ ಸುಮಾರು ಸಾಕಷ್ಟು ಸಾರಿ ಅದನ್ನು ಬರೆದು ಬರೆದು ಅಭ್ಯಾಸ ಮಾಡ್ ಮಾಡಿದ್ದಾರೆ ಮಾಡಿಸ್ತಿರ್ತಾರೆ.
ಅಭ್ಯಾಸ ಮಾಡಿಸಿದಾರೆ ಮಾಡಿದ್ದಾರೆ ಮಾಡಿಸ್ತಿದ್ದಾರೆ ಕಲ್ತಿರ್ತಾರೆ, ಹೇಳ್ತಾ ಅದು ಸುಲಭ ಆಗ್ತದೆ.
ಇವಾಗ ತಮ್ಮ ಮೂಲಕವೂ ಕೂಡ ಅದು ಸುಲಭ ಆಗುತ್ತೆ. ಓಕೆ
ಅದನ್ನು ಮೂ ಕಲ್ತ್ಕೊಂಡ್ರೆ ಮಗು ನಿಮಗೆ ನಾಲ್ಕು ಅಂಕ ಪ್ರಮುಖವಾಗಿ ಬಂದೇ ಬರುತ್ತೆ. ಇದು ತ್ರಿಭುಜಗಳ ಮೇಲೆ ಬರ್ತಕ್ಕಂಥ ಸಮಸ್ಯೆಗಳಂದರೆ ಯಾವ ವೃತ್ತ ಅಂತಂದರೆ ಒಂದು ಥೇರಮ್ ಇರುತ್ತೆ, ಒಂದು ಪ್ರಮೇಯ ಇರುತ್ತೆ ನಾಲ್ಕು ಅಂಕಕ್ಕೆ, ಮೂರು ಅಂಕಕ್ಕೆ ಒಂದು ಪ್ರಶ್ನೆ ಇರುತ್ತೆ, ಇನ್ನು ಉಳಿದಿರ್ತಕ್ಕಂತಹ ಎರಡು ಅಂಕಗಳು ಒಂದು ಮಲ್ಟಿಪಲ್ ಚಾಯ್ಸ್, ಒಂದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಗೆ ಕೇಳ್ತಾನೆ.
ಓಕೆ ಹ್ಞೂ ಹ್ಞೂ
ಅಲ್ಲಿ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಗೆ ನೀವು ಎಲ್ಲವೂ ಕೂಡ ನಿಮಗೆ ಗೊತ್ತಿರಬೇಕು, ಡೆಫಿನೇಷನ್ಸ್ಗಳನ್ನು ಕಲ್ತ್ಕೊಂಡಿರಬೇಕು.
ಓಕೆ ಹ್ಞೂ ಹ್ಞೂ
ಡಿಫ ಈಗ ಕೆಲವೊಂದು ಕೋನ ಕೋನ ನಿರ್ಧಾರಕ ಗುಣದ ಕೋ ಕೋಬಾ ಕೋ ಬಾ ಕೋಬಾ ಸಿದ್ಧಾಂತಗಳೇನು ಬರ್ತಾವೋ ಅವು ಸಮರೂಪಿಯ ತ್ರಿಭುಜಗಳ ನಿರ್ಧಾರಕ ಅಂಶಗಳನ್ನು ನೀವು ಮನಗಂಡಿರಬೇಕು. ಅದರಲ್ಲಿ ಯಾವುದಾದ್ರೂ ಒಂದು ಡೆಫಿನೇಷನ್ ಕೇಳ್ಬೋದು, ಅಥವಾ ಸ ಸುಲಭವಾಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಟ್ರಯಾಂಗಲ್ಗೆ ಯಾವುದಾದ್ರೂ ಒಂದು ಸೈಡ್ಗೆ ಸಮಾಂತರ ಹಾಕಿ ಆ ನಾಲ್ಕು ಭಾಗಗಳ ಅಳತೆಗಳನ್ನು ಕೊಟ್ಬಿಟ್ಟು ಅದು ಆ ನಾಲ್ಕು ಭಾಗಗಳಲ್ಲಿ ಮೂರು ಭಾಗದ ಅಳತೆಯನ್ನು ಕೊಟ್ಟು ಇನ್ನೊಂದು ಭಾಗದನ್ನು ಬಿಟ್ಟರೆ ಆ ಸಮರೂಪಿಯ ತ್ರಿಭುಜಗಳ ಸಮರೂಪತೆ ಸಮರೂಪೀಯತೆಯನ್ನು ನಿರ್ಧರಿಸ್ತಕ್ಕಂಥ ಅಂಶಗಳನ್ನು ಉಪಯೋಗಿಸ್ಬಿಟ್ಟು ಅದನ್ನು ನೀವು ಕಂಡುಹಿಡಿತಕ್ಕಂಥ ಸಮಸ್ಯೆ ಇದ್ದೇ ಇರ್ತದೆ ಈ ತ್ರಿಭುಜಗಳ ಚಾಪ್ಟರ್ನಲ್ಲಿ.
ಹ್ಞೂ ಓಕೆ
ಇನ್ನು ವೃತ್ತಗಳ ಚಾಪ್ಟರ್ಗಳಿಗೆ ಬಂದರೆ, ಸರ್ಕಲ್ಸಿಗೆ ಬಂದರೆ ಅಲ್ಲೂ ಕೂಡ ನಾ ಯಾವುದೋ ನಾಲ್ಕು ಅಂಕಗಳಿಗೆ ಇದು ಐದು ಅಂಕಕ್ಕೆ ಐದು ಅಂಕಗಳಿಗೆ ಇದನ್ನು ನಿರ್ಧರಿಸಿದ್ದಾರೆ.
ಸರ್ಕಲ್ಸ್ ಹ್ಞೂ ಐದು ಅಂಕ, ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಐದು ಅಂಕಗಳಿಗೆ ಕೇಳಿದ್ದಾರೆ.
ಎರಡು ಪ್ರಶ್ನೆ ಐದು ಅಂಕಗಳೇ ಇದೆ. ತುಂಬಾನೇ ನಾವು ಆರಾಮಾಗಿ ಇದರಲ್ಲಿ ವೃತ್ತಗಳ ಪಾಠದಲ್ಲಿ ಇಲ್ಲ, ಮೂರು ಅಂಕದ ಒಂದು ಥೇರಮ್ ಇರುತ್ತೆ ಸರ್.
ನಾಲ್ಕು ಪ್ರಶ್ನೆ, ಒಂದು ಪ್ರಶ್ನೆ ನಾಲ್ಕು ಅಂಕದ್ದು. ಹ್ಞೂ, ಹೌದಾ?
ಮೂರು ಅಂಕದ ಒಂದು ಥೇರಮ್ ಇರುತ್ತೆ, ಪ್ರಮೇಯ ಇರುತ್ತೆ, ಅದು ಕಂಪಲ್ಸರಿ.
ಓಕೆ. ಹ್ಞೂ ಹ್ಞೂ ಹೌದು, ಇದರಲ್ಲಿ ನಾಲ್ಕು ಅಂಕ ಇಲ್ಲ.
ಅದರಲ್ಲಿ ವೃತ್ತಗಳ ಚಾಪ್ಟರ್ನಲ್ಲಿ ಇಲ್ಲ ಸರ್, ಇದರಲ್ಲಿ ನಾಲ್ಕು ಅಂಕ ಇಲ್ಲ.
ಓಕೆ
ಇಲ್ಲಿ ನಾಲ್ಕು ಐದು ಅಂಕಗಳಿಗಿರೋದ್ರಿಂದ ಮೂರು ಅಂಕದ ಒಂದು ಥೇರಮ್ ಇದ್ದೇ ಇರುತ್ತೆ ಈ ಚಾಪ್ಟರ್ನಲ್ಲಿ.
ಓಕೆ.
ಎರಡು ಥೇರಮ್ಸ್ ಇದೆ. ಆ ಎರಡು ಪ್ರಮೇಯಗಳನ್ನು ವೃತ್ತಗಳು ಬರ್ತಕ್ಕಂಥ ತೇ ಪಾಠದಲ್ಲಿ ಎರಡು ಬರ್ತಕ್ಕಂಥ ಎರಡು ಪಾಠ ಪ್ರಮೇಯಗಳಲ್ಲಿ ಒಂದು ಥೇರಮ್ ಕೊಡ್ತಾರೆ. ಅದನ್ನು ಮಗು ಕಲ್ತಿರಬೇಕು. Perpendicular drawn from the centre to the chord bisect the chord ಅಂತಕ್ಕಂಥದ್ದು ಒಂದು, ಅಥವಾ ದೊಡ್ಡದಿರುತ್ತದೆ ಅಂತಂದು ಅದು ಒಂದಿದೆ ಥೇರಮ್ ಇದೆ, ಅದನ್ನು ನೋಡಿಕೊಂಡ್ರೆ ಆಯಿತು. ಅಥವಾ ಸಾಮಾನ್ಯವಾಗಿ ಕೇಳ್ತಕ್ಕಂಥ ಥೇರಮ್ ಅಂದರೆ ಇದು ಯಾವುದು ಪ್ರಮೇಯ ಅಂತಂದರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ ಅಂತಂದೇಳಿ ಸಾಧಿಸಿ ಅಂತ ಕೇಳ್ತಾರೆ.
ಹ್ಞೂ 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 Okay.
The tangents drawn from the external point a circle are equal. So ಈ ತ ಈ ಎರಡು ಥೇರಮ್ಗಳನ್ನು ಮಗು ಕಲ್ತಿತ್ತು ಅಂದರೆ ಸುಲಭವಾಗಿ ಮೂರು ಅಂಕ ಬಂದ್ಬಿಡ್ತದೆ.
ಹ್ಞೂ
ಅಂದರೆ ಈ ಪ್ರಮೇಯಗಳಲ್ಲೇ ಏಳು ಅಂಕ ಪ್ರಮೇಯಕ್ಕಿದೆ. ಒಂದು ನಾಲ್ಕು ಅಂಕದ ಒಂದು ಪ್ರಮೇಯ, ಮೂರು ಅಂಕದ ಒಂದು ಪ್ರಮೇಯ, ಕಂಪಲ್ಸರಿ ಪ್ರಶ್ನೆಗಳಿವು.
ಓಕೆ.
ತ್ರಿಭುಜಗಳಲ್ಲಿ ನಾಲ್ಕು ಅಂಕದ ಪ್ರಮೇಯ ಇರುತ್ತೆ, ವೃತ್ತಗಳಲ್ಲಿ ಮೂರು ಅಂಕದ ಪ್ರಮೇಯ ಇರುತ್ತೆ.
ಮೂರು ಅಂಕದ ಪ್ರಮೇಯ ಇರುತ್ತೆ. ಓಕೆ.
ಮೊದಲಿದ್ದಂಗೆ ಹದಿನೈದು ಹದಿನೈದು ಪ್ರಮೇಯಗಳಿಲ್ಲ ಇಲ್ಲಿ. ಐದು ಪ್ರಮೇಯಗಳನ್ನು ಮಗು ಕಲೀತು ಅಂದರೆ ಏಳು ಅಂಕ ಬಂದು ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಇನ್ನು ಒಂದು ಅಂಕದ ಪ್ರಶ್ನೆ ಎಲ್ಲಿ ಬರುತ್ತೆ ವೃತ್ತಗಳಲ್ಲಿ ಅಂತಂದರೆ, ಈ ಸ್ಪರ್ಶಕ ಮತ್ತು ಛೇದಕದ ಅರ್ಥ ಗೊತ್ತಿರಬೇಕು ಮಗುಗೆ.
ಹ್ಞೂ
ಸ್ಪರ್ಶಕ ಅಂತಂದರೆ ಯಾವುದೇ ಒಂದು ಸರಳ ರೇಖೆ ವೃತ್ತದ ಒಂದೇ ಒಂದು ಬಿಂದುವಿನಲ್ಲಿ ಸ್ಪರ್ಶಿಸಿದರೆ ಅಂತಹ ಸರಳ ರೇಖೆಯನ್ನು ನಾವು ಸ್ಪರ್ಶಕ ಅಂತಂದೇಳಿ ಕರೀತೇವೆ.
ಸ್ಪರ್ಶಕ
ಛೇದಕ ಅಂತಂದರೆ ವೃತ್ತವನ್ನು ಯಾವುದೇ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತ ಹೇಳಿದ ಸರಳ ರೇಖೆಯನ್ನು ಛೇದಕ ಅಂತಂದೇಳಿ ಕರಿತೀವಿ.
ಅಂದರೆ ಜಾಮಿಟ್ರಿ ಬಾಕ್ಸ್ ಕಂಪಲ್ಸರಿ ಬೇಕು.
ಕಂಪಲ್ಸರಿ ಹಾಂ ಇರುತ್ತೆ ಸರ್. ಆ ಇನ್ಸ್ಟ್ರೂಮೆಂಟ್ ಬಾಕ್ಸ್ ತೊಗೊಂಡೋದ್ರೆ ಮಗ್ ಮಗುಗೆ ಸುಲಭವಾಗಿ ಅರ್ಥ ಇದು ಮಾಡ್ಕೋಬೇಕು.
ಹ್ಞೂ, ಅಲ್ಲ ತಗೊಂಡಿರ್ತಾರೆ. ಜಾಮಿಟ್ರಿ ಬಾಕ್ಸಲ್ಲಿ ರೇಖಾಗಣಿತವನ್ನು ಮಾಡಲಿಕ್ಕೆ ಈ ಅಧ್ಯಾಯದಲ್ಲಿ ಹಾಂ ಜಾಮಿಟ್ರಿ ಬೇಕೇ ಬೇಕು, ಎಸೆನ್ಷಿಯಲ್.
ಜಾಮೆಟ್ರಿ ಬಾಕ್ಸ್ ಮಾಡಿ ಈಸಿ ಆಗುತ್ತೆ. ಆ ಡಯಾಗ್ರಾಮ್ಸ್ ಹಾಕಲಿಕ್ಕೆ ಜಾಮೆಟ್ರಿ ಬಾಕ್ಸ್ ಬೇಕು ಸರ್. ಈಗ ಅಷ್ಟೊಂದು ಅವಶ್ಯಕತೆ ಇದೆ.
ಓಕೆ
ಅದನ್ನು ತೊಗೊಂಡೋದ್ರೆ ಒಳ್ಳೇದು, ಮಗು ತೊಗೊಂಡೋದ್ರೆ ಒಳ್ಳೇದು.
ಓಕೆ.
ಇನ್ಸ್ಟ್ರೂಮೆಂಟ್ಸ್ಗಳು ಇರಬೇಕು.
ಹ್ಞೂ
ಇನ್ಸ್ಟ್ರೂಮೆಂಟ್ಸ್ಗಳನ್ನು ಯೂಸೇ ಯೂಸ್ ಮಾಡಿಯೇ ಬರಿಬೇಕು.
ಬರೀ ಕೈನಲ್ಲಿ ಮಾಡ್ಲಿಕ್ಕೆ ಬರಲ್ಲ, ಬೇಕು, ಅಳತೆ ತಗೋಬೇಕು.
ಬರೀ ಕೈನಲ್ಲಿ ರಫ್ ಡಯಾಗ್ರಾಮ್ನ ಅಳತೆ ತೊಗೊಂಡು ಹಾಕೋ ನೆಸೆಸಿಟಿ ಏನಿಲ್ಲ ಸರ್. ಕನ್ಸ್ ಕನ್ಸ್ಟ್ರಕ್ಷನ್ ಚಾಪ್ಟರ್ ತೆಗೆದುಬಿಟ್ಟಿದ್ದಾರೆ.
ಏನಿಲ್ಲ. ಓಕೆ ಓಕೆ.
ರಫ್ ಡಯಾಗ್ರಾಮ್ನ ಹಾಕ್ಲಿಕ್ಕೆ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿ ಮಾಡಿದರೆ ಅಕ್ಯುರೇಸಿ ಅಥವಾ ಒಂದು ಒಂದು ಕಾಣಿಸುತ್ತೆ, ಅದು ಅಕ್ಯುರೇಸಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ.
ಹ್ಞೂ ಹ್ಞೂ ಕಿರಸಿ ಬರುತ್ತೆ. ಓಕೆ.
ಅದು ವೃತ್ತಗಳಿಗೆ ಇರ್ತಕ್ಕಂಥ ಒಂದು ಅಂಕದ ಪ್ರಶ್ನೆ ಅಂದರೆ ಅವನ್ನ ಡೆಫಿನೇಷನ್ ಕೇಳಿದರೆ ಆಬ್ಜೆಕ್ಟಿವ್ ಟೈಪ್ ಕೇಳ್ತಾನೆ. ಇನ್ನು ಮಲ್ಟಿಪಲ್ ಚಾಯ್ಸಲ್ಲಿ ಏನು ಮಾಡ್ತಾನೆ ಅಂದರೆ ಯಾವುದಾದ್ರೂ ಒಂದು ವೃತ್ತದಕ್ಕೆ ಟ್ಯಾಂಜೆಂಟ್ ಮೇಲೆ ಇರ್ತ ಟ್ಯಾಂಜೆಂಟ್ಗೆ ಇರ್ತಕ್ಕಂಥ ರಿಲೇಷನನ್ನು ಕೇಳ್ತಾನೆ. ಸೆಂಟ್ರಲ್ ಆ್ಯಂಗಲ್ನ ಕೊಟ್ಟು ಎಕ್ಸ್ಟೀರಿಯರ್ ಆ್ಯಂಗಲನ್ನು ಕೇಳ್ತಕ್ಕಂಥದ್ದು, ಅಥವಾ ತೊಂಬತ್ತು ಡಿಗ್ರಿನ ಡಿವೈಡ್ ಮಾಡಿ ಸೆ ಎಕ್ಸ್ಟೀರಿಯರ್ ಆ್ಯಂಗಲನ್ನು ಕೊಟ್ಟು ಅಲ್ಲಿ ಯಾವುದಾದ್ರೂ ಒಂದು ಭಾಗವನ್ನು ಕೇಳ್ತಕ್ಕಂಥದ್ದು, ತ್ರಿಭುಜವನ್ನು ಮಾಡ್ತಕ್ಕಂಥದ್ದು ಸಮಸ್ಯೆ ಸುಲಭವಾಗಿರ್ತಕ್ಕಂಥ ಸಮಸ್ಯೆಯನ್ನು ಅಲ್ಲಿ ಒಂದು ಅಂಕಕ್ಕೆ ನೀಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಎರಡೂ ಚಾಪ್ಟರ್ನಲ್ಲಿ ನೀವು ನಾನು ಹೇಳ್ದಂಗೆ ಈ ಹದಿನಾಲ್ಕು ಅಂಕಗಳಲ್ಲಿ ಸುಲಭವಾಗಿ ನೀವು ನಾಲ್ಕು ಪ್ಲಸ್ ಮೂರು ಪ್ಲಸ್ ಎರಡು ಅಷ್ಟು ಅಂಕಗಳನ್ನು ಕಂಪಲ್ಸರಿ ನೀವು ತಗೋಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಇಲ್ಲದೆ ತಗೋಬೋದು ನೀವು. ಆ ಹದಿನಾಲ್ಕು ಅಂಕಗಳಲ್ಲಿ ಹತ್ತು ಅಂಕಗಳಂತೂ ನೀವು ಪರ್ಫೆಕ್ಟಾಗಿ ನೀವು ತಗೋಬೋದು. ಸಮಸ್ಯೆನ ನೀವು ಏನಾದರೂ ಬಿಡಿಸ್ಲಿಕ್ಕೆ ತಯಾರಾದರೆ ಇನ್ನು ಮೂರು ಅಂಕ ನಾಲ್ಕು ಮೂರು ಅಂಕಗಳನ್ನು ನಾಲ್ಕು ಅಂಕಗಳನ್ನು ನೀವು ತಗೋಬೋದು, ಅದರಲ್ಲಿ ಏನು ಅಭ್ಯಂತರ ಇಲ್ಲ.
ಅಂದರೆ ಸಂಖ್ಯಾಶಾಸ್ತ್ರ, ಸಂಭವನೀಯತೆ ಸೇರಿ ಎಂಟು ಅಂಕಗಳು, ತ್ರಿಭುಜಗಳು ಮತ್ತು ವೃತ್ತಗಳು ಸೇರಿ ಹದಿನಾಲ್ಕು ಅಂಕಗಳು, ಒಟ್ಟಾರೆ ಇಪ್ಪತ್ತೆರಡು ಅಂಕಗಳನ್ನು ಈ ನಾಲ್ಕು ಅಧ್ಯಾಯದಿಂದ ಮಗು ಮಾಡಬಹುದು.
ಮತ್ತು ಸೇರಿ ಎಂಟು ಅಂಕಗಳು, ಈ ತ್ರಿಭುಜಗಳ ಹದಿನಾಲ್ಕು ಅಂಕಗಳು, ಒಟ್ಟಾರೆ ಇಪ್ಪತ್ತೆರಡು ಅಂಕಗಳು ಮಗು ಎಕ್ಸ್ಪೆಕ್ಟ್ ಮಾಡ್ಬೋದು.
ಸೊ ಅದರಲ್ಲೂ ಸುಲಭವಾಗಿ ಸುಲಭವಾಗಿ ಓಕೆ.
ಎಕ್ಸ್ಪೆಕ್ಟ್ ಮಾಡೋದು ಅಂತಂದು ಹೇಳಿದ್ರೆ ಸುಲಭವಾಗಿ ಮಾಡ್ಕೋಬೋದು ಸರ್. ಅಂದರೆ ಮಂಡಳಿ ನಿರ್ಧಾರ ಮಾಡಿರ್ತಕ್ಕಂಥ ಅಂಕಗಳೇ ಅಷ್ಟು. ಹಾಗಾಗಿ ಇದನ್ನು ಡಿಸ್ಕಸ್ ಮಾಡಿಕೊಂಡು
ಯಾಕೆಂದರೆ ಪ್ರಮೇಯಗಳನ್ನು ಅಧ್ಯಯನ ಮಾಡಿದರೆ ನಾಲ್ಕು ಅಂಕವು ಸುಲಭವಾಗಿ ಬರುತ್ತೆ
ಸುಲಭವಾಗಿ ಬರುತ್ತೆ ಸರ್. ಹಾಗಾಗಿ ಮಗು ಇದನ್ನು ಅಭ್ಯಾಸ ಮಾಡಿ ಇಷ್ಟು ಅಂಕಗಳಿಗೆ ನೀವು ರೆಡಿ ಆಗ್ತೀರಾ ಅಂದುಕೊಂಡು ಇವತ್ತಿನ ಒಂದು ಎಪಿಸೋಡನ್ನು ನಿಮಗೆಲ್ರಿಗೂ ಇಷ್ಟೊತ್ತು ತಿಳಿಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ Bcsuddi ಅವರಿಗೆ ಅಭಿನಂದಿಸ್ತಾ, ನಿಮ್ಮೆಲ್ರಿಗೂ ಕೂಡ ಮುಂಬರ್ತಕ್ಕಂಥ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸ್ರಿ ಅಂತಂದೇಳಿ ಆಶಿಸ್ತಾ ಈ ಒಂದು ಎಪಿಸೋಡನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮಕ್ಕಳೇ, ನೀವು ಕೂಡ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಹೇಳಿರ್ತಕ್ಕಂಥ ಎಲ್ಲ ಪಾಯಿಂಟ್ಗಳನ್ನು ನೀವು ನೋಟ್ ಮಾಡ್ಕೊಂಡಿದ್ದೀರಿ. ಏನು ಆ ನಾಲ್ಕು ಅಧ್ಯಾಯಗಳ ಬಗ್ಗೆ ಕೂಲಂಕುಷವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಂಖ್ಯಾಶಾಸ್ತ್ರ ಆಗಿರ್ಬೋದು, ಸಂಭವನೀಯತೆ ಅಧ್ಯಾಯ ಆಗಿರ್ಬೋದು, ತ್ರಿಭುಜಗಳು ಹಾಗೂ ವೃತ್ತಗಳು, ಅದರಲ್ಲಿ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಬರುತ್ತೆ ಅಂತಲೇ ಹೇಳಿದ್ದಾರೆ. ಅವನ್ನ ಯಾಕೆ ನಾವು ಅದನ್ನು ಅಧ್ಯಯನ ಮಾಡಬಾರ್ದು, ಹೆಚ್ಚು ವರ್ಕ್ ಮಾಡಬಾರ್ದು ಅಲ್ವಾ? ಮಾಡಿ ಹೆಚ್ಚಿನ ಅಂಕಗಳನ್ನು ತೆಗೆಯೋದಕ್ಕೆ ಈ ನಾಲ್ಕು ಅಧ್ಯಾಯಗಳು ತುಂಬ ತುಂಬ ಚೆನ್ನಾಗಿದ್ದಾವೆ. ನೀವೆಲ್ಲರೂ ಕೂಡ ಚೆನ್ನಾಗಿ ವರ್ಕ್ ಮಾಡ್ತೀರಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನಲ್ಲಿ ನಿಮಗೆ ತಿಳಿಸ್ಕೊಟ್ಟಿರ್ತಕ್ಕಂಥ ಶ್ರೀಯುತ ಬಸಂತ್ ಕುಮಾರ್ ಸರ್ ಅವರಿಗೆ ನಮ್ಮ ಸ್ಟುಡಿಯೋ ಪರವಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.